ಬೀಳಲು ಮೇಲೆ ನಾನು ನಿನ್ನ ಕೈ ಬಿಡಲು.
ಯಾವ್ದ ಹೋಗ್ಕಿರಿ ನೀವು ಪರಾಟ ತಿಂದು? ತಿಂದು ಹೇಳಿ, ಹೆಂಗಾಗೈತಿ? ಶಿವ ಏನಾಕೈತಿ?
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ 5:30 ಆಗೈತೆ ನೋಡ್ರಿ ಟೈಮ. ಈಗ ಎದ್ಬಿಟ್ಟು ಮುಖ ತಕ್ಕೊಂಡು ಅಡುಗೆ ಮನೆಗೆ ಬಂದು ಕೆಲಸನ ಸ್ಟಾರ್ಟ್ ಮಾಡಿದ್ನಿ. ಅಂದ್ರೆ ಡೈಲಿ ರುಟೀನ್ ರೀ. ಬೆಳಗ್ಗೆ ಎದ್ದ ಕೂಡಲೇ ಒಂದ್ಸಲ ಗ್ಯಾಸ್ ಕಟ್ಟಿ ಒರೆಸ್ಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಬೇಕು. ಅಂದ್ರೆ ಗ್ಯಾಸ್ ಕಟ್ಟಿ ಒರೆಸಿ, ಅರಿಶಿನ ಕುಂಕುಮ ಹಚ್ಚಿ, ನಮಸ್ಕಾರ ಮಾಡ್ಕೊಂಡು ನೀರು ಕಾಸಕ್ಕೆ ಇಡಬೇಕು ಕುಡಿಯಾಕ್ರಿ. ಮತ್ತು ಈ ಕಡೆ ಸ್ವಲ್ಪ ಗೆಣ್ಸಿಕಾಯಿನೂ ಕುದ್ಸಾಕೆ ಇಡ್ಬೇಕಂತ ಅನ್ನಕತ್ತಿದ್ದೆ. ಮನು ಇದ್ರೆ ನಾನು ಕುದ್ಸಾಕೆ ಇಡ್ತೀನಿ ಮಮ್ಮಿ, ನೀವು ಬಿಸಿನೀರು ಕಾಸ್ಕೊಂಡು ಕುಡೀರಂತಂದ. ಅದಕ್ಕಾಗಿ ನಾನು ಈ ಕಡೆ ಬಿಸಿನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಬಿಸಿನೀರು ಕಾಸಿ ಕುಡಿಬೇಕು. ಮನು ಇದ್ರೆ ಗೆಣಸಿನ್ಕಾಯಿ ಕುದ್ಸಾಕೆ ಇಡಾಕತ್ತಾನ. ಅವನು ಇವತ್ತು ಜಲ್ದಿನೇ ಎದ್ದಾನ್ರಿ. ಎದ್ಬಿಟ್ಟು ನನ್ನ ಕೆಲಸನ ಮಾಡ್ಕೊತೀನಿ ಅಂತಂದ. ಆಯ್ತಪ್ಪ ಮಾಡ್ಕೊ ಅಂತಂದೆ. ಗೆಣಸಿನ್ಕಾಯಿ ಆ ಕಡೆ ಕುದ್ಸಾಕೆ ಇಡ್ತಾನೆ, ನಾನು ಈ ಕಡೆ ಬಿಸಿನೀರನ್ನು ಕಾಸ್ಕೊಂಡು ಕುಡಿದು ಬಿಡ್ತೀನಿ ರೀ. ಮತ್ತು ಸ್ವಲ್ಪ ಜೀರಿಗೆ ಮತ್ತು ಅಜ್ವೈನು, ಮೆಂತ್ಯ ಹಾಕಿಬಿಟ್ಟು ಬಿಸಿನೀರನ್ನು, ಅಂದ್ರೆ ಏನಂತಾರೆ, ಹೆಲ್ದಿ ಡ್ರಿಂಕ್ ಆದರೂ ಅನ್ಬೋದು, ಡಿಟಾಕ್ಸಿನ್ ಡ್ರಿಂಕ್ ಆದರೂ ಅನ್ಬೋದು. ಬಿಸಿನೀರು ಕುಡಿದ್ಮೇಲೆ ಒಂದು 15-20 ನಿಮಿಷ ಬಿಟ್ಟು ಅದನ್ನು ಕುಡಿಯಾಕೆ ಬರುತ್ತೆ ರೀ. ಭಾಳ ಬೆಸ್ಟ್. ಯಾರಿಗೆಲ್ಲ ಹೊಟ್ಟೆ, ಅಂದ್ರೆ ಹೊಟ್ಟೆ ನೋವು ಆಗೋದು ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದು ಮತ್ತು ಅಜೀರ್ಣ ಆಗ್ತಿರ್ತೈತಲ್ಲ, ಬೆಳಗ್ಗೆ ಒಂದು ಸಲ ಈ ರೀತಿ ಒಂದು ಅರ್ಧ ಗ್ಲಾಸಷ್ಟು ಅದನ್ನ ಎಲ್ಲ ಕುದಿಸ್ಬಿಟ್ಟು ಚಲೋ ಹೊತ್ನಾಗೆ ಸೋಸ್ಕೊಂಡು ಕುಡಿಬೇಕ್ರಿ, ಭಾಳ ಬೆಸ್ಟ್ ಆಗುತ್ತೆ. ಅದನ್ನೇ ರೆಡಿ ಮಾಡಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಶುಂಠಿನೂ ಹಾಕಿದ್ದೀನಿ ರೀ. ಶುಂಠಿ ಹಾಕೋದು ಭಾಳ ಬೆಸ್ಟ್ ಮತ್ತು ಏನಂತಾರೆ, ವೇಟ್ ಲಾಸ್ನೂ ಆಗ್ತೈತಿ ಶುಂಠಿ ಯೂಸ್ ಮಾಡೋದ್ರಿಂದ ರೀ. ಈಗ ನೀರು ಕುಡಿದ್ಬಿಟ್ಟು ಹಪ್ಪಳ ಮಾಡಿಟ್ಟಿದ್ದೆ ಅಲ್ರಿ, ನಿನ್ನೆ ಹಾಕಿದ್ದು. ನಿನ್ನೆ 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, 1:30 ಆಗಕ್ಕೆ ಬಂದಿತ್ತು, ಅವಾಗದು ಮುಗ್ದಿದ್ರಿ. ಈಗ ಬೆಳಗ್ಗೆ 6 ಗಂಟೆ ಆಗಕ್ಕೆ ಬಂದೈತೆ ನೋಡ್ರಿ. ಯಾವ ರೀತಿ ಹಪ್ಪಳನ ಒಣಗ್ಯಾವು ಅಂದ್ರೆ ಬಿಸಿಲಿಲ್ಲ, ಏನೂ ಇಲ್ಲ ರೀ, ಮನೆಯೊಳಗನ ಹಾಕಿದ್ದು. ಮಸ್ತಾಗೆ ಒಣಗಿ ಈ ರೀತಿ ರೆಡಿ ಆಗ್ಯಾವ ನೋಡ್ರಿ. ಹೊರಗಡೆ ಬಿಸ್ಲಾಗ ಹಾಕೋಕ್ಕಿಂತ ಮನೆಯೊಳಗೆ ಹಾಕಿದ್ರೇ ಚಲೋ ರೀ. ಅಂದ್ರೆ ಬಿಸ್ಲಾಗೆಲ್ಲ ಈ ರೀತಿ ಮಾಡಿ ಹಾಕೋಕ್ಕಾಗಂಗಿಲ್ಲಲ್ಲ, ಅದಕ್ಕಾಗಿ ನೆರಳಾಗನ ಹಾಕಬೇಕಾಗುತ್ತೆ. ನಾವು ಅಳಸಾಗೆ ಹಿಟ್ಟು ಮಾಡಿಬಿಟ್ಟು ಬಿಸ್ಲಾಗ ಹಾಕ್ಬೋದು. ಅಂದ್ರೆ ಇನ್ನೊಂದು ಮೆಥಡ್ ಒಳಗೆ ರೀ, ನಂಗೆ ಅದಕ್ಕಿಂತ ಇದೇ ಬೆಸ್ಟ್ ಅಂತ ಅನ್ಸುತ್ತೆ. ಮತ್ತು ಅವು ಒಣಗಾಕೂ ಸ್ವಲ್ಪ ಟೈಮ್ ತೊಗೋತೈತಿ ಮತ್ತು ಹಾಕೋದೂ ಕಷ್ಟ ಅಂತ ಅನ್ಸುತ್ತೆ ರೀ. ಅದಕ್ಕಾಗಿ ಇದೇ ರೀತಿ ಜಾಸ್ತಿ ಮಾಡೋದು. ಆ ರೀತಿನೂ ನೀವು ಬೇಕಂದ್ರೆ ಹೇಳ್ರಿ, ನಾನು ಮಾಡಿ ತೋರಿಸ್ತೀನಿ. ಅಂದ್ರೆ ಅದು ಅಳಸು ಮಾಡಿಬಿಟ್ಟು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ತಾರಲ್ರಿ, ಸಾಬುದಾನಿ ಹಪ್ಪಳ ಆಗಲಿ ಮತ್ತು ರವಾ ಹಪ್ಪಳ ಎಲ್ಲನೂ ಮಾಡ್ತಾರೆ. ನಾನಿದ್ರೆ ಜಾಸ್ತಿ ಅಕ್ಕಿ ಹಪ್ಪಳನೇ ಮಾಡೋದು. ಅಂದ್ರೆ ನಮ್ಮ ಮನೆಯೊಳಗೆ ಯಾವ್ದು ಇಷ್ಟಪಡ್ತಾರಲ್ಲ ಅದನ್ನೇ ಮಾಡಬೇಕಾಗುತ್ತಲ್ರಿ, ಅದಕ್ಕಾಗಿ ಅದನ್ನೇ ಜಾಸ್ತಿ ಮಾಡೋದು.
ಇವತ್ತು ಇಷ್ಟು ಮಾಡಿದ್ದು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಕಲರ್ಫುಲ್ಲಾಗಿ ಯಾವುದೇ ಕಲರ್ ಹಾಕ್ದೇನೆ ಪಾಲಕ್ ಹಾಕಿ ಮಾಡಿದ್ದು. ಈಗ ನನ್ನ ಮಗಂದು ರುಟೀನ ಸ್ಟಾರ್ಟ್ ಆಗೈತೆ ನೋಡ್ರಿ. ಈ ಕಡೆ ಗೆಣಸಿನ್ಕಾಯಿ ಏನಂತ ಕುದಿಸಿ ಇಟ್ಟಾನು. ಇನ್ನು ಬ್ಲ್ಯಾಕ್ ಕಾಫಿ ಮತ್ತು ಅದನ್ನೆಲ್ಲ ಸಪ್ಪಿ ತೆಗೆದ್ಬಿಟ್ಟು ನೀಟಾಗಿ ಒಂದು ತಾಸು ಟೈಮ್ ತೊಗೊಂತಂದ್ರೆ ಸಾವಕಾಶಗೆ ಯಾವುದೇ ಟೆನ್ಷನ್ ಮಾಡ್ಕೊಳ್ಳಾರೆ ಆರಾಮಾಗಿ ಒಂದು ತಾಸು ತನಕನೂ ಬರೇ ಏನಂತಾರೆ ಕಾಫಿ ಕುಡಿಯೋದನ್ನ ಆಗುತ್ತೆ. ನಾನು ಇದ್ರ ಹಪ್ಪಳ ಎಲ್ಲ ತೆಗೆದು ಬಂದೆ, ಬಿಸಿನೀರು ಕುಡಿದೆ, ಅನ್ನ ಇನ್ನಾದ್ರೂ ಬರೇ ಕಾಫಿ ಮಾಡ್ಕೊಂಡು ಕುಡಿಯೋದಾಗಿಲ್ಲ ರೀ. ಈ ಕಡೆ ಗೆಣಸಿನ್ಕಾಯಿನೂ ಕುದ್ದಾವು, ಆದರೆ ಕಾಫಿ ಮಾತ್ರ ಇನ್ನೂ ರೆಡಿ ಆಗೇ ಇಲ್ಲ. ಇವಾಗ ನೀರು ಬಿಸಿ ಮಾಡಾಕಿಟ್ಟನು. ನಾನು ಜೀರಿಗೆ ನೀರು ಕುಡಿಬೇಕಂತ ಸೋಸ್ಕೊಂಡೆ ನೋಡ್ರಿ. ಕಡುಕ್ ಕುಡುಕ್ ಸೌಂಡ್ ಜಾಸ್ತಿ ಮಾಡಕತ್ರು ನಮ್ಮ ಮನೆಯವ್ರು ಎದ್ಬಿಟ್ಟು ಬೈಯಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ಅವ್ರು ಹೇಳೋ ಮಟ್ಟ ಸೌಂಡ್ ಮಾಡಕ್ಕೆ ಹೋಗಬಾರ್ದು. ಅದಕ್ಕೆ ಹೇಳಾಕತ್ತಿದ್ದೆ ಸ್ವಲ್ಪ ಸಾವಕಾಶಗೆ ಸೌಂಡ್ ಮಾಡಪ್ಪ, ಮತ್ತು ಪಪ್ಪ ಬೈತಾರೆ ಅಂತೇಳಿ. ನಮ್ಮ ಮನು ಇದ್ರೆ ಭಾಳ ಹೈಟ್ ಆಗ್ಯಾನಲ್ರಿ ನನ್ಕಿಂತ. ಅಂದ್ರೆ ಏನು ಅವ್ನ ಮುಂಡಿಗೆ ಬರಾಕತ್ತೀನಿ ನಾ ಅದನ್ನೇ ಅನ್ನಕತ್ತಿದ್ದೆ, ಎಷ್ಟರೇ ಉದ್ದ ಆಕತ್ತೀಯೋ ಸಾಕು ಬಿಡು, ಇನ್ನು ಏನು ತೆಂಗಿನ ಗಿಡದ ಥರ ಉದ್ದೇ ಬೆಳಾಕತ್ತಿಲ್ಲ ಅಂತ ಅನ್ನಕತ್ತಿದ್ದೆ. ಈಗ ಜೀರಿಗೆ ನೀರು ಸ್ವಲ್ಪ ಶುಂಠಿ ಜಾಸ್ತಿ ಹಾಕಿದ್ದೆ ಅಲ್ರಿ, ಅದು ಖಾರ ಆಗ್ಬಿಟ್ಟಿತ್ತು, ಕುಡಿಯಾಕ ಆಗಲಾಗಿತ್ತು. ಆದ್ರೂ ಕುಡ್ದೆ ಹಂಗೆ ಸ್ವಲ್ಪ ತಣ್ಣಗೆ ಮಾಡ್ಕೊಂಬಿಟ್ಟು. ಇವತ್ತು ರೀ ನಮ್ಮ ಮನೊಂದು ಬೆಳಗ್ಗೆ ರುಟೀನ ಯಾವ ರೀತಿ ಇರ್ತೈತೆ ಅಂತ ನೋಡ್ಕೊಂಡು ಬರೋಣ ಬರ್ರಿ. ಅಂದ್ರೆ ಬೆಳಗ್ಗೆ ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಒಂದು ಗ್ಲಾಸ್ ಫಸ್ಟಿಗೆ ತಣ್ಣೀರು ಕುಡಿತಾನ್ರಿ. ಅಂದ್ರೆ ನಾರ್ಮಲ್ ವಾಟ್ರ್ ತಾಮ್ರ ಗಡಿಗೆ ಒಳಗೆ ನೀರು ಕುಡಿತಾನು. ಆಮೇಲೆ ಬ್ಲ್ಯಾಕ್ ಕಾಫಿ ಮತ್ತು ಗೆಣಸಿನ್ಕಾಯಿ ಈ ರೀತಿ ತಿಂತಾನ್ರಿ. ಗೆಣಸಿನ್ಕಾಯಿ ತಿನ್ಕೊಂತ ಬ್ಲ್ಯಾಕ್ ಕಾಫಿ ಕುಡಿಯೋದು. ಬ್ಲ್ಯಾಕ್ ಕಾಫಿ ಅಂದ್ರೆ ಏನ್ರಿ, ಬರೀ ನೀರು ಮತ್ತು ಕಾಫಿ ಪುಡಿ ಅಷ್ಟನ್ನ ಹಾಕಿಬಿಡೋದು, ಹಾಕಿ ಕುಡಿತಾ ಇರ್ತಾನೆ. ನನಗೆ ಹೋಗಂಗಿಲ್ಲ ರೀ, ಭಾಳ ಕಹಿ ಹತ್ತೈತಿ. ಸ್ವಲ್ಪ ಬೆಲ್ಲ ಹಾಕಿಬಿಟ್ಟೆ ಕುಡಿತೀನಿ ನಾನು ಕುಡಿಬೇಕಾದ್ರೆ. ಇವತ್ತು ರೀ ಮಸ್ತಾಗಿ ಟೇಸ್ಟಿಯಾಗಿ ಮೂಲಂಗಿ ಪರಾಟ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ. ನೀವು ಒಂದ್ಸಲ ತಿಂದ್ಬಿಟ್ರೆ ಕಾದ ಹೋಗ್ತೀರಿ, ಅಷ್ಟು ಮಸ್ತ್ ಆಗ್ತಾವೆ. ಟೇಸ್ಟ್ ಅಂದರೂ ಸಖತ್ತಾಗಿ ಇರ್ತೈತ್ರಿ. ಮತ್ತು ಮೂಲಂಗಿ ಯಾರಿಗೆಲ್ಲ ಇಷ್ಟ ಇರಂಗಿಲ್ಲಲ್ಲ, ಈ ರೀತಿ ನೀವು ಪರಾಟ ಮಾಡಿಕೊಟ್ರಂತೂ ಫುಲ್ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗಾದರೂ ಇದು ಫುಲ್ ಇಷ್ಟ ಆಗ್ಬಿಡ್ತೈತೆ ನೋಡ್ರಿ. ದೊಡ್ಡೋರಾಗಲಿ ಸಣ್ಣವರಾಗಲಿ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಮೂಲಂಗಿ ಹಾಕಿವಂತೆ ಗೊತ್ತಾಗಂಗಿಲ್ಲ, ಅಷ್ಟು ಮಸ್ತ್ ಆಗ್ತಾವೆ. ಈಗ ಮೂಲಂಗಿ ಪರಾಟ ಮಾಡಾಕಿದ್ರೆ ಒಂದೆರಡು ದೊಡ್ಡ ಸೈಜ್ದು ಮೂಲಂಗಿ ಮ್ಯಾಲಿನ ಸಪ್ಪಿ ತೆಗೆದು ಹೆರ್ಚ್ಕೊಂಡಿವ್ರಿ. ನಮ್ಮ ಮನೆಯವ್ರು ಹೆರ್ಚ್ಕೊಟ್ರು. ಮತ್ತು ಸ್ವಲ್ಪ ಆಗುತ್ತಂತೇಳಿ ನಾನು ಅದು ಕೋಸು ಗಡ್ಡಿ ಇರ್ತಾವಲ್ರಿ, ಅವು ಎರಡಿದ್ದು ಅದ್ರ ಮ್ಯಾಲಿನ ಸಪ್ಪಿ ತೆಗೆದ್ಬಿಟ್ಟು ಎಲ್ಲಾನ ಹೆರ್ಚ್ಕೊಂಡಿದ್ದೀನಿ ರೀ. ಸೇಮ್ ಮೂಲಂಗಿ ಮತ್ತು ಅದು ಕೋಸು ಗಡ್ಡಿ ಇರ್ತೈತಲ್ರಿ, ಸೇಮ್ ಟೇಸ್ಟ್ ಇರುತ್ತೆ. ಅದನ್ನೂ ಇಷ್ಟಪಡಂಗಿಲ್ಲ ಒಬ್ಬೊಬ್ಬರು. ಎರಡೂನ ಹೆರ್ಚ್ಬಿಟ್ಟು ಅದ್ರೊಳಗೆ ನೀರಿನ ಅಂಶ ಎಲ್ಲ ಇರುತ್ತಲ್ರಿ ಜಾಸ್ತಿ, ಅದನ್ನ ಹಿಂಡ್ಕೊಂಡ್ಬಿಡ್ಬೇಕು. ನೀವು ಅರ್ಬಿ ಒಳಗಾದ್ರೂ ಹಿಂಡ್ಕೊಬೋದು, ಇಲ್ಲಾಂದ್ರೆ ಕೈಲಿ ಈ ರೀತಿ ಹಿಂಡ್ಕೊಂಡ್ಬಿಡ್ಬೋದು ರೀ. ಆದ್ರೆ ನೀರು ಹಾಕಿ ವಾಶ್ ಮಾಡಕ್ಕೆ ಹೋಗಬಾರ್ದು, ಹಂಗೆ ನೀರು ಸ್ವಲ್ಪ ತೆಗೆದು ಬಿಡ್ಬೇಕ್ರಿ. ಜಾಸ್ತಿ ನೀರು ಇದ್ಬಿಟ್ರೆ ಅದು ಪರಾಟ ಮಾಡೋಕೆ ಆಗಂಗಿಲ್ಲಲ್ರಿ, ಅದಕ್ಕಾಗಿ ಸ್ವಲ್ಪ ಹಿಂಡ್ಕೊಂಡ್ಬಿಡ್ಬೇಕು. ಇದು ನೀರು ವೇಸ್ಟ್ ಮಾಡೋಕ್ಕಿಂತ ಸಾಂಬಾರ್ಕಾದ್ರೂ ಹಾಕ್ಬೋದು, ಅದು ಚಲೋ ಆಗ್ತೈತ್ರಿ. ಇಲ್ಲಾಂದ್ರೆ ಗೋಧಿ ಹಿಟ್ಟು ಕಲಸ ಮುಂದಾಗ ಅದಕ್ಕಾದ್ರೂ ಹಾಕ್ಬೋದು. ಈಗ ಅದನ್ನೆಲ್ಲ ಈ ರೀತಿ ಒತ್ತೆಗೆ ನೀರೆಲ್ಲ ತಕ್ಕೊಂಡು ಬಿಡ್ಬೇಕು ನೋಡ್ರಿ. ನಾನು ಅದನ್ನೇ ಮಾಡಾಕತ್ತಿದ್ದು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ನೀವು ಎಲ್ಲರಿಗೂ ಇಷ್ಟ ಆಗ್ತೈತಿ. ಯಾಕಂದ್ರೆ ಮೂಲಂಗಿ ಯಾರೂ ಇಷ್ಟಪಟ್ಟು ತಿನ್ನಂಗಿಲ್ಲ ರೀ. ನಾನು ಮತ್ತು ನಮ್ಮ ಮನೆಯವ್ರು ನಮ್ಮ ಮನ್ಯಾಗ ಇಷ್ಟಪಟ್ಟು ತಿಂತೀವಿ, ಮನು ತನು ಮಾತ್ರ ಇಷ್ಟಪಡೋದೇ ಇಲ್ಲ ಮೂಲಂಗಿ. ಅಂದ್ರೆ ಬಾಯಿ ವಾಸನೆ ಬರ್ತೈತಿ ಏನು ಅಂತಾರೋ ಆ ಥರ ಅಂತಿರ್ತಾರೋ. ಈಗ ನಮ್ಮ ಮನೆಯವ್ರಿಗೆ ಹಾಲು ಗೆಣಸಿನ್ಕಾಯಿ ಹಾಕಿ ಕೊಡ್ತಾರೆ, ಅವ್ರಿಗೆ ಹಾಲು ಗೆಣಸಿನ್ಕಾಯಿ ಅಂದ್ರೆ ಇಷ್ಟ ಆಗ್ತೈತಿ. ಈಗ ಅದು ಪರಾಟ ಮಾಡೋಕ್ಕಿದ್ರೆ ಹಿಟ್ಟು ಕಲಸಿಡಾಕಂತೀನಿ ನೋಡ್ರಿ. ಗೋಧಿ ಹಿಟ್ಟು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಜ್ವೇನ ರೀ, ಮತ್ತು ಸ್ವಲ್ಪ ಒಣಗಿರುವ ಮೆಂತ್ಯ ಪಲ್ಯ ರೀ, ಕಸೂರಿ ಮೆಂತ್ಯ ಆದರೂ ಅನ್ಬೋದು, ಮತ್ತು ಒಣಗಿರೋ ಮೆಂತ್ಯ ಪಲ್ಯನ ಹಾಕಿದ್ದು. ಅಂದ್ರೆ ಒಬ್ಬರು ಸಿಸ್ಟ್ರ್ ನನಗೆ ಭಾಳ ದಿವಸದಿಂದ ಕಮೆಂಟ್ ಮಾಡಿದರು, ಇದು ಒಣಗಿರುವ ಮೆಂತ್ಯ ಪಲ್ಯ ರೀ, ಇದು ಕಸೂರಿ ಮೆಂತಿ ಅನ್ನಂಗಿಲ್ಲ, ಬೇರೆದು ಇರುತ್ತದು ಕಸೂರಿ ಮೆಂತಿ ಅಂತ ಅನ್ನಕತ್ತಿದ್ರು. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ರೀ, ನಿಮಗೆ ಗೊತ್ತಿದ್ರೆ ಹೇಳ್ರಿ, ಕಸೂರಿ ಮೆಂತಿ ಬೇರೆದು ಇರುತ್ತಂಥೇಳಿ. ಈಗ ಸ್ವಲ್ಪ ಎಣ್ಣೆ ಹಾಕಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ ರೀ, ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಬಿಟ್ಟು ಎತ್ತಿಡಬೇಕು. ಒಂದು 15-20 ನಿಮಿಷ ಅದು ನೆನಿಬೇಕು. ಅಷ್ಟೋ ತನಕ ನಾವು ಈ ಕಡೆ ಅದು ಮೂಲಂಗಿ ಸ್ಟಫಿಂಗ್ ಮಾಡ್ಕೋಬೇಕಲ್ರಿ ಅದು ಪರಾಟ ಮಾಡೋಕೆ. ಅದಕ್ಕೆ ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ. ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಕರ್ಬೇವು, ಕೊತ್ತಂಬರಿ ಹಾಕಿಬಿಟ್ಟು ಪೇಸ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಸಿಂಪಲ್ಲಾಗೆ ಒಗ್ಗರಣೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕೋದಿಲ್ಲ ರೀ. ಜಸ್ಟ್ ಸ್ವಲ್ಪ 2-3 ಚಮಚದಷ್ಟು ಎಣ್ಣೆ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಇದು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನು ಹಾಕಿಬಿಡ್ಬೇಕು. ನೀವು ಬೇಕಾದ್ರೆ ಉಳ್ಳಾಗಡ್ಡಿನೂ ಹಾಕ್ಬೋದು, ಸಣ್ಣಗೆ ಕಟ್ ಮಾಡಿಬಿಟ್ಟು. ನಾನು ಹಾಕಿಲ್ಲ ರೀ, ಇಷ್ಟ ಇದ್ರೆ ಹಾಕ್ಬೋದು. ಈಗ ಅದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ವಾಸನೆ ಹೋಗು, ಅಂದ್ರೆ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ಮೇಲೆ ರೀ ಅದಕ್ಕೆ ಸ್ವಲ್ಪ ಕಡ್ಲಿ ಹಿಟ್ಟು ಹಾಕಬೇಕು. ಅಂದ್ರೆ ಅದು ಹೂರ್ಣ ಚಲೋತ್ನಾಗ ರೆಡಿ ಆಗುತ್ತೆ ರೀ. ಅಂದ್ರೆ ಪರಾಟ ಮಾಡೋಕೆ ಒಂದು 2-3 ಚಮಚದಷ್ಟು ಕಡ್ಲಿ ಹಿಟ್ಟು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಬೇಕು ರೀ. ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಎಣ್ಣೆ ಯೂಸ್ ಮಾಡ್ಬೋದು. ಈಗ ಅದನ್ನ ಕಡ್ಲಿ ಹಿಟ್ಟು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹೆರಚಿಟ್ಟಿದ್ದ ಮೂಲಂಗಿ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ, ಜಸ್ಟ್ ಒಂದು 5 ನಿಮಿಷ ಆದ್ರೆ ಇದು ರೆಡಿ ಆಗ್ಬಿಡ್ತೈತಿ. ಚಲೋತ್ನಾಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು 1 ನಿಮಿಷ ಮುಚ್ಚಿಡ್ಬೇಕ್ರಿ, ಅಂದ್ರೆ ಅದು ಉಮ್ಗೊಯ್ತೈತಿ. ಈಗ 1 ನಿಮಿಷ ಮುಚ್ಚಿಟ್ಟಾದ್ಮೇಲೆ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಸ್ವಲ್ಪ ಮಸಾಲೆಗಳು ಹಾಕ್ತೀನಿ, ಅಂದರೆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಬೇಕಾಗುತ್ತೆ. ಅಂದರೆ ಇನ್ನೂ ಸ್ವಲ್ಪ ಟೇಸ್ಟ್ ಆಗಲಿ ಅಂತ ಹಾಕಿದ್ರೆ, ಇಷ್ಟ ಇರ್ಲಿಕ್ಕಂದ್ರೆ ಹಂಗನೂ ಮಾಡ್ಬೋದು.
ಈಗ ಫಸ್ಟಿಗೆ ಚಲೋತ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಈ ರೀತಿ. ಅಂದ್ರೆ ಅದು ಕಡ್ಲಿ ಹಿಟ್ಟು, ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ರಿ, ಅದು ಸ್ವಲ್ಪ ಗಂಟು ಗಂಟು ಆದಂಗೆ ಆಗಿರ್ತೈತಿ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಅರಿಶಿನ ಪುಡಿ ಮತ್ತು ಖಾರದ ಪುಡಿನ ಹಾಕ್ಬೇಕ್ರಿ. ಈಗ ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ರೀ, ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಆಮ್ಚೂರು ಪುಡಿ ರೀ. ಅಂದರೆ ಇದು ಆಪ್ಷನಲ್ಲ, ನೀವು ಬೇಕಂದ್ರೆ ಆಮ್ಚೂರು ಪುಡಿ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಸ್ವಲ್ಪ ನಿಂಬೆಹಣ್ಣಿನ ರಸನೂ ಆದರೂ ಹಾಕ್ಬೋದು. ಒಟ್ಟಿನಲ್ಲಿ ಯಾವುದಾದ್ರೂ ಸ್ವಲ್ಪ ಹುಳಿ ಇದ್ಬಿಟ್ರೆ ಅದು ಟೇಸ್ಟ್ ಅನ್ಸುತ್ತಲ್ರಿ, ಅದಕ್ಕಾಗಿ ಆಮ್ಚೂರು ಪುಡಿ ಹಾಕಿದ್ದು. ಇದು ಮನೆಯೊಳಗೆ ಮಾಡಿದ್ರಿ. ನಾನು ಮಾವಿನಕಾಯಿ ಸೀಸನ್ ಒಳಗೆ ಮಾವಿನಕಾಯಿ ತಂದು ಅದನ್ನ ಒಣಗಿಸ್ಬಿಟ್ಟು ಮನೆಯೊಳಗೆ ರೆಡಿ ಮಾಡಿ ಇಟ್ಟಿದ್ದು. ಈಗ ಇದು ಸ್ಟಫಿಂಗ್ ಈ ರೀತಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ರೆಡಿ ಆಗುತ್ತೆ ನೋಡ್ರಿ. ಈಗ ಇದು ರೆಡಿ ಆಗೈತಲ್ರಿ, ಸ್ವಲ್ಪ ತಣ್ಣಗಾಗಬೇಕು. ಅದಕ್ಕಾಗಿ ಒಂದು ಪ್ಲೇಟಿಗೆ ಹಾಕಿ ಎತ್ತಿಡ್ತೀನಿ ರೀ. ಅಂದ್ರೆ ಬಿಸಿದು ಮಾಡಕ್ಕೆ ಬರಂಗಿಲ್ಲಲ್ರಿ, ಅದಕ್ಕಾಗಿ ಈ ರೀತಿ ಪ್ಲೇಟಿಗೆ ಹಾಕಿ ಇಟ್ಬಿಟ್ರಾಯ್ತು, ಜಲ್ದಿ ತಣ್ಣಗಾಗುತ್ತಂತ ಪ್ಲೇಟಿಗೆ ಹಾಕಿ ಇಡಾಕಂತೀನಿ ನೋಡ್ರಿ. ಒಂದು 5 ನಿಮಿಷ ಬಿಡಬೇಕು, ಅಂದ್ರೆ ಅದು ಪೂರ್ತಿಯಾಗಿ ತಣ್ಣಗಾಗ್ತೈತಿ. ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಈಗ ಒಂದು 5 ನಿಮಿಷ ಆಯ್ತು ನೋಡ್ರಿ. ಈ ಕಡೆ ನಾನು ಚಟ್ನಿನೂ ರೆಡಿ ಮಾಡ್ಕೊಂಡೆ. ಅಂದ್ರೆ ಮೊಸರು ಮತ್ತು ಶೇಂಗಾ, ಪುಟಾಣಿ ಹಾಕಿಬಿಟ್ಟು ಮೊನ್ನೆ ಮಾಡಿ ತೋರಿಸಿದ್ದೆ ಅಲ್ರಿ, ಅದೇ ರೀತಿ ಚಟ್ನಿ ಮಾಡಿದ್ದು. ಅಂದ್ರೆ ಕೊಬ್ಬರಿ ಇಲ್ಲಾರ್ದಾಗ ಇದೇ ರೀತಿ ನಾನು ಚಟ್ನಿ ಮಾಡೋದು. ಪುಟಾಣಿ, ಶೇಂಗಾ ಮತ್ತು ಮೊಸರು ಹಾಕಿಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ಇಡ್ಲಿಗಾಗಲಿ, ದೋಸೆಕಾಗಲಿ ಮತ್ತು ಪರಾಟಕ್ಕಾಗಲಿ ಮಕ್ಳಿಗೆ ಇಷ್ಟ ಆಗುತ್ತಂತ ಅದನ್ನೇ ಮಾಡಿದೆ. ಈಗ ರೀ ಮೂಲಂಗಿ ಸ್ಟಫಿಂಗ್ ಏನು ಮಾಡಿಟ್ಟಿದ್ದೆ ಅಂದ್ರೆ ಅದನ್ನು ತಣ್ಣಗಾಗೈತಿ. ಇನ್ನು ಪರಾಟ ಮಾಡ್ಕೋಬೇಕು ನೋಡ್ರಿ. ಫಸ್ಟಿಗೆ ಮಾಡೋ ಮುಂದಾಗ ಮನು ಇದ್ರೆ ನಾನು ವಲ್ಲಪ್ಪ, ನಮ್ಮ ಮನೆಯವ್ರು ಇದ್ರೆ ಇದನ್ನ ತಿನ್ನೋದ ಅಂತ ಅನಾಕತ್ತಿದ್ರು. ತನಗ ಇಷ್ಟ ಐತ್ರಿ, ಮಾಡ್ರಿ ಮಮ್ಮಿ ತಿಂತೀನಂತ ಅಂದಿದ್ಲು. ಅಂದ್ರೆ ಮನು ಮತ್ತು ನಮ್ಮ ಮನೆಯವರು ಮೂಗು ಮುರಿದಂಗೆ ಮಾಡಾಕತ್ತಿದ್ರು. ಅಂದ್ರೆ ಒಲ್ ಅನ್ನೋ ಥರ ಮಾಡಾಕತ್ತಿದ್ರು. ಮಾಡಿ ಕೊಟ್ಮೇಲೆ ಅವಾಗ ಏ ಭಾರಿ ಮಸ್ತಾಗ್ಯಾವ ಅಂತೇಳಿ ಎಲ್ಲರೂ ಇಷ್ಟಪಟ್ಟು ತಿಂದರು. ಬೆಳಗ್ಗೆನೇ ಖಾಲಿ ಅದು ರೀ, ಅಷ್ಟು ಮಸ್ತಾಗಿದ್ದು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಯಾಕಂದ್ರೆ ಜಾಸ್ತಿ ಚಲೋ ಇದ್ದಿದ್ದನ್ನು ಭಾಳ ಸಲ ಹೇಳ್ತಾ ಇರ್ತೀನಿ, ಚಲೋ ಆಕೈತ್ರಿ ಮಾಡಿರಿ ಅಂತೇಳಿ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ಮಾಡಿದ್ನಲ್ರಿ. ಯಾವುದೇ ಆಗಲಿ ಒಂದ್ಸಲ ಮಾಡಿದಾಗ ಅದು ಚಲೋ ಅನ್ನಿಸ್ತಂದ್ರೆ ಮತ್ತೆ ಮತ್ತೆ ಮಾಡ್ಬೇಕಂತ ಅನ್ಸುತ್ತೆ, ಮತ್ತು ಅದ್ರ ಬಗ್ಗೆ ಜಾಸ್ತಿ ಹೇಳ್ಬೇಕಂತನೂ ಅನ್ಸುತ್ತೆ. ಅದಕ್ಕೆ ಹೇಳಾಕತ್ತಿದ್ದು, ಯಾರಿಗೆಲ್ಲ ಮೂಲಂಗಿ ಇಷ್ಟ ಇಲ್ಲ ಖಂಡಿತ ನೀವು ಈ ರೀತಿ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ನೋಡ್ರಿ. ಅಂದ್ರೆ ಮೂಲಂಗಿ ಮಕ್ಕಳು ತಿನ್ನಂಗಿಲ್ಲಲ್ರಿ, ಹಸಿದಂದ್ರು ಸಾಂಬಾರ್ಗೆ ಹಾಕಿಬಿಟ್ರೆ ಹಂಗೆ ಎತ್ತಿ ಇಟ್ಬಿಡ್ತಾರೆ ಮೂಲಂಗಿ ಇಷ್ಟ ಇರ್ಲಿಕ್ಕಂದ್ರೆ. ಈಗ ನನ್ನ ಮಗಳಿಗಿದ್ರೆ ಹಿಟ್ಟು ತೆಗೆದು ಕೊಡವ ಸ್ವಲ್ಪ, ಅದು ಪರಾಟಕ್ಕೆ ಹಚ್ಚಾಕ ಅಂದ್ಕೂಡ್ಲೆ ತೆಳಗನೆ ಚೆಲ್ಬಿಟ್ಲು. ಹಿಂಗೆ ರೀ ಮಕ್ಳಿಗೆ ಒಂದು ಕೆಲಸ ಹೇಳ್ಬಿಟ್ರೆ ಮತ್ತು ನಾವೇ ಎರಡು ಕೆಲಸ ಮಾಡಬೇಕಾಗುತ್ತೆ, ಮತ್ತು ಕ್ಲೀನಿಂಗ್ ಕೆಲಸ ಎಲ್ಲ. ನಾವು ಪರಾಟ ಮತ್ತು ಹೋಳ್ಗೆ ಯಾವ ರೀತಿ ಮಾಡ್ತೀವಲ್ರಿ ಅದೇ ರೀತಿ ತುಂಬ್ಕೊಂಬಿಟ್ಟು ತೆಳ್ಳಗೆ ಲಟ್ಟಿಸ್ಕೊಂಬಿಟ್ಟು ಬೆನ್ಸ್ಕೊಂಬಿಟ್ರಾಯ್ತು. ಮಸ್ತಾಗಿ ನಾವು ಗೆಣಸಿನ್ಕಾಯಿ ಹೋಳ್ಗಿಕ್ಕಿಂತ ಮೆತ್ತಗೆ ಅನಿಸ್ತಾ ಇರ್ತಾವ್ರಿ. ಅಂದ್ರೆ ಖಾರ ಖಾರವಾಗಿ ತಿನ್ನಾಕೂ ಬಾಯಿಗೆ ರುಚಿ ಅನಿಸ್ತಾವೆ, ಮತ್ತು ಬಾಯಿಯೊಳಗೆ ಮೆತ್ತಗಿರ್ತಾವೆ, ಅಷ್ಟು ಟೇಸ್ಟ್ನೂ ಇರ್ತಾವ್ರಿ. ಮತ್ತು ಮೂಲಂಗಿದು ಒಂದು ಚೂರು ಸ್ಮೆಲ್ ಬರಂಗ ಇಲ್ಲ, ಮೂಲಂಗಿ ಹಾಕಿವಂತ ಗೊತ್ತೂ ಆಗಂಗಿಲ್ಲ. ಈ ರೀತಿ ತುಂಬ್ಕೊಂಬಿಟ್ಟು ಲಟ್ಟಿಸಿ ಬೆನ್ಸ್ಕೊಂಡ್ರಾಯ್ತು. ಎರಡು ಸೈಡ್ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಬಿಟ್ಟು ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ ನೋಡ್ರಿ. ಎಲ್ಲನೂ ಇದೇ ರೀತಿ ಹಿಂಗೆ ಮಾಡಿಕೊಡ್ಬೇಕು. ಆಲ್ರೆಡಿ ಎಲ್ಲರೂ ವೇಟ್ ಮಾಡಾಕತ್ತಾರು ನಾಷ್ಟ ಮಾಡಾಕ್ರಿ.
ಆಕಾಶವು ಬೀಳಲು ಮೇಲೆ ನಾನು ನಿನ್ನ ಕೈ ಬಿಡೆನು.
ಹಾಕೊಡ್ತ ಟೈಮ್ ಆತ ನಿಮ್ದು, ಅದಕ್ಕೆ ಅವಸರ ಮಾಡತ್ತೀರ.
ಹಾಕಿದ ಆಗೈತೆ ಅದು.
ಕಳ್ದ ಹೋಗ್ಕಿರಿ ನೀವು ಪರಾಟ ತಿಂದ. ಕಳ್ದ ಹೋಗಲ್ಲ. ತಿಂದು ಹೇಳ, ಹೆಂಗಾಗೈತಿ?
ಚೆನ್ನಾಗೈತೆ.
ಶಿವ ಏನಾಕೈತಿ?
ಮಸ್ತ್ ಐತಿ.
ನನಗೂ ರೀ ಮೂಲಂಗಿ ಪರಾಟ ಮಾಡೋ ಮುಂದಾಗ ಸ್ವಲ್ಪ ಟೆನ್ಷನ್ ಅನ್ಸಾಕತ್ತಿತ್ತು. ಯಾಕಂದ್ರೆ ಇಷ್ಟ ಆಗುತ್ತೋ ಇಲ್ಲೋ, ಮತ್ತೆ ತಿನ್ಲಿಕ್ಕಂದ್ರೆ ಮತ್ತೇನು ಮಾಡೋದಪ್ಪ ಅಂತ ಅನ್ಕೋತಾ ಇದ್ದೆ. ಫೈನಲಿ ಎಲ್ಲರೂ ಇಷ್ಟಪಟ್ಟು ತಿಂದ್ರಲ್ಲ, ನನಗೂ ಫುಲ್ ಖುಷಿ ಆಯ್ತು ನೋಡಿರಿ. ಮತ್ತು ಮಾಡೋದನ್ನು ಭಾಳ ಈಜಿ ರೀ. ಅಂದ್ರೆ ಸ್ಟಫಿಂಗ್ ಹೊರಗೆ ಬರ್ತೈತಿ, ಮತ್ತು ಹರಿತಾವನು, ಏನು ಟೆನ್ಷನ್ ಇರಂಗಿಲ್ಲ ರೀ. ಎಷ್ಟೇ ತೆಳ್ಳಗೆ ಮಾಡ್ಕೊಂಡ್ಬಿಟ್ರು ಮಸ್ತಾಗೆ ಬರ್ತಾವೆ ನೋಡಿರಿ. ಎಷ್ಟು ಮೆತ್ತಗಾಗಿನೂ ಆಗ್ಯಾವು ಮತ್ತು ತೆಳ್ಳಗಾಗಿನೂ ರೆಡಿ ಆಗ್ಯಾವ ನೋಡಿರಿ. ಎಲ್ಲನೂ ಮಾಡಿದೆ, ಇನ್ನು ನಾಷ್ಟ ಮಾಡ್ಬೇಕು ನೋಡಿರಿ. ಎಲ್ಲರಿಗೆ ಸಿಕ್ಕಾಪಟ್ಟೆ ಇಷ್ಟ ಅದು. ಎಷ್ಟು ಮಸ್ತಾಗೆ ತೆಳ್ಳಗಾಗಿ ಬಂದಾವ ನೋಡಿರಿ. ಇನ್ನು ನಾನು ನಾಷ್ಟ ಮಾಡಬೇಕು, ಮನುಗೂ ನಾಷ್ಟಕ್ಕೆ ಹಾಕಿ ಕೊಟ್ಟೆ. ಇನ್ನು ನನ್ನ ಪ್ಲೇಟ್ ಅಷ್ಟು ರೆಡಿ ಮಾಡ್ಕೊಂಬಿಟ್ಟು ಮಸ್ತಾಗೆ ನಾಷ್ಟ ಮಾಡೋದು ನೋಡಿರಿ. ನಾನು ಎರಡು ಪರಾಟ ತಿಂದೆ, ಇನ್ನೂ ತಿನ್ಬೇಕಂತ ಅನ್ಸಾಕತ್ತಿತ್ತ ಬಾಯಿಗೆ, ಆದ್ರೆ ಹೊಟ್ಟೆ ತುಂಬಿತ್ತಂತೇಳಿ ಬಿಟ್ಟೆ ರೀ. ಅಷ್ಟು ಮಸ್ತಾಗಿದ್ದು. ಈಗ ನಾಷ್ಟ ಮಾಡೋಣ ಬರ್ರಿ ಮಸ್ತಾಗೆ.
ನಂದು ತೋರಿಸಿ ಏನ್ ಮಾಡೋದು? ನಾನು ಹೇಳಕತ್ತೀನಿಲ್ಲ. ನೀವು ಹೇಳಿದ್ರೆ ಬರ್ಕೋಬೇಕಲ್ಲ. ಬಡ ಬಡ ಮಾಡ್ತೀನಿ ಅಂತ. ಮಾತಾಡಿ ಮಾತಾಡಿ ಕೇಳಿದ್ರೆ ಎಲ್ಲ ಕೇಳ, ಎಲ್ಲ ಕೇಳ್ಬೇಕು, ಎಲ್ಲ ಕೇಳ. ಅಂದ್ರ ಒಂದ ಬರ್ದಿದ್ದ ತಿಳ್ಕೊರಿ, ನಾ ಗೊತ್ತಿದ್ದ.
ಇವತ್ತು ಫೆಬ್ರವರಿ 1 ಅಲ್ರಿ ತಾರೀಕು. ಅದಕ್ಕಾಗಿ ಜನವರಿ ತಿಂಗಳೊಳಗೆ ಎಷ್ಟು ಖರ್ಚಾಗೈತಿ ಅಂತೇಳಿ ಲೆಕ್ಕ ಮಾಡೋಣ ಬಾ ಅಂತ ಮನು ಕರ್ಯಾಕತ್ತಿದ್ದೆ. ಅವನಿಗೆ ಮುಖ ತೋರಿಸ್ಬಾರ್ದಂದ್ರಿ. ಅದಕ್ಕಾಗಿ ನೀನು ವಿಡಿಯೋ ಮಾಡೋದು ಬೇಡ, ನಾನೇ ಎಲ್ಲ ಮಾಡ್ತೀನಿ ಅಂತ ನನ್ನ ಮೊಬೈಲ್ ತೊಗೊಂಡು ನಾನೇ ಲೆಕ್ಕ ಮಾಡಿದೆ ರೀ. ಮೊಬೈಲ್ ಕೊಡು ಅಂದ್ರೂ ಕೊಡಲಿಲ್ಲ. ಅದಕ್ಕಾಗಿ ನಾನೇ ನನ್ನ ಮೊಬೈಲ್ ತೊಗೊಂಡು ಇಷ್ಟು ತನಕ ಎಲ್ಲ ಲೆಕ್ಕ ಮುಗೀತು ನೋಡಿರಿ. ಒಬ್ಬರು ಸಿಸ್ಟ್ರ್ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು, ಅಂದ್ರೆ ಎರಡು ಮೂರು ಸಲ ಕೇಳ್ಯಾರಂತ ಅನ್ಸುತ್ತೆ, ನಿಮ್ಗೆ ತಿಂಗಳಿಗೆ ಎಷ್ಟು ಖರ್ಚಾಗ್ತೈತಿ ಅಂತೇಳಿ. ಅದಕ್ಕಾಗಿ ವಿಡಿಯೋ ಮಾಡಾಕತ್ತಿದ್ದು. ಅಂದರೆ ಎಷ್ಟು ಖರ್ಚಾಗೈತಿ ಅಂತೇಳಿ ನಿಮ್ಮ ಮುಂದೆ ಹೇಳ್ಬೇಕಂತೇಳಿ ನಿಮ್ಮ ಮುಂದೆನೇ ಲೆಕ್ಕ ಮಾಡಿದ್ದು. ಅಂದ್ರೆ ನಮ್ಮ ಮನೆಯವ್ರು ಎಷ್ಟು ಕೊಟ್ಟಾರ ನನ್ನ ಕೈಗೆ ಮತ್ತು ನಾನು ಎಷ್ಟು ಖರ್ಚು ಮಾಡಿದ್ದಂದ್ರೆ, ನಾನು ಅಂದ್ರೆ ಮನೆಗೆ ರೀ ರೇಷನ್ ತರಿಸಿದ್ದಾಗಲಿ, ಕಾಯಿಪಲ್ಯ ತರಿಸಿದ್ದಾಗಲಿ, ಗಾಡಿಗೆ ಪೆಟ್ರೋಲ್ ಹಾಕಿದ್ದಾಗಲಿ, ಮತ್ತು ಏನೇ ಒಟ್ಟು ಹಾಲು ತರಿಸಿದ್ದು ಎಲ್ಲನೂ ಬರೆದು ಇಟ್ಟಿದ್ದೆ ರೀ. ಕಿರಾಣಿ ಸಂತಿ ತರಿಸಿದ್ದು, ಮತ್ತು ಎಲ್ಲರೂ ಹೋದಾಗ ಖರ್ಚಾಗಿದ್ದು, ಇವತ್ತು ಈ ತಾರೀಕಿಗೆ ಎಷ್ಟು ಖರ್ಚಾಯಿತು ಮತ್ತು ಎದಕ್ಕೆ ಖರ್ಚಾಯ್ತು ಅಂತ ಬರೆದು ಇಟ್ಟಿರ್ತೀನಿ. ಅಂದ್ರೆ ಇತ್ತೀಚೆಗೆ ನಾನು ಸ್ಟಾರ್ಟ್ ಮಾಡಿದ್ದು ಒಂದು 2-3 ತಿಂಗಳಿಂದ ರೀ. ಫಸ್ಟೆಲ್ಲ ನಮ್ಮ ಮನೆಯವರೇ ಬರೆದು ಇಡ್ತಿದ್ರು, ಜಾಸ್ತಿ ಅಷ್ಟಾಗೈತಿ ಇಷ್ಟಾಗೈತಿ ಅಂತ ಹೇಳ್ತಿದ್ರು. ಅಂದ್ರೆ 40,000 ಆಗೈತಿ, 50,000 ಆಗೈತಿ ಅಂತ ಹಿಂಗೆ ಅಂತಿದ್ರು. ಅಂದ್ರೆ ಒಂದೊಂದು ಸಲ ಆಗಿರ್ತೈತಿ ರೀ, ಮಕ್ಕಳ ಫೀಸ್ ಅತ್ತೆಲ್ಲ ಕಟ್ಟೋದಿದ್ದಾಗ ಅವಾಗ ಜಾಸ್ತಿ ಖರ್ಚಾಗ್ತೈತಿ. ಫೀಸ್ ಅತ್ತೆ ತುಂಬೋದು ಇದ್ದಿತ್ತಿಲ್ಲ ಅಂದ್ರೆ ಸ್ವಲ್ಪ ಖರ್ಚು ಕಮ್ಮಿ ಆಗ್ತೈತಿ ರೀ. ಮತ್ತು ಈಗ ಬಾಡಿಗೆನೂ ಸ್ವಲ್ಪ ಕಮ್ಮಿ ಐತಲ್ಲ ಮನಿದು. ಅವಾಗೆಲ್ಲ ಲೈಟ್ ಬಿಲ್ನೂ ಜಾಸ್ತಿ ಬರ್ತಿತ್ತು ಮತ್ತು ಮನೆ ಬಾಡಿಗೆನೂ ಜಾಸ್ತಿ ಇತ್ತು. ಅಂದ್ರೆ 7,000 ರೂಪಾಯಿ ಮನೆ ಬಾಡಿಗೆ ಇತ್ತು. ಅವಾಗ ಸ್ವಲ್ಪ ಖರ್ಚು ಜಾಸ್ತಿ ಬರ್ತಿತ್ತು. ಈಗ ಮನೆ ಬಾಡಿಗೆನೂ ಸ್ವಲ್ಪ ಕಡಿಮೆನೂ ಐತಿ ಮತ್ತು ಖರ್ಚುನೂ ಕಮ್ಮಿ ಮಾಡೀವಿ ರೀ. ಅಂದ್ರೆ ಜಾಸ್ತಿನೇ ಖರ್ಚು ಮಾಡಕ್ಕೆ ಹೋಗಂಗಿಲ್ಲ. ನಮ್ಮ ಮನೆಯವರು ನನ್ನ ಕೈಗೆ 22,100 ರೂಪಾಯಿ ಕೊಟ್ಟಿದ್ರು. ನಾನು ಖರ್ಚು ಮಾಡಿದ್ದು 20,866 ರೂಪಾಯಿ ಅಷ್ಟು ಖರ್ಚಾಗಿತ್ತು. ಆದರೆ ಇನ್ನೂ 1,000 ರೂಪಾಯಿ ಲೆಕ್ಕನೇ ಸಿಕ್ಕಿಲ್ಲ ರೀ. ಅದನ್ನೇ ಎಲ್ಲನೂ ಚೆಕ್ ಮಾಡಿದೆ. ಅಂದ್ರೆ ಅವರು ಕೊಟ್ಟಿದ್ದಕ್ಕಿಂತ 1,000 ರೂಪಾಯಿ ಜಾಸ್ತಿ ಖರ್ಚಾಗೈತಿ. ಆದ್ರೆ ನಾನು ಬರ್ದಿದ್ದು ಮಾತ್ರ ಸ್ವಲ್ಪ ಕಡಿಮೆನೇ ರೀ. ಅಂದರೆ 20,866 ರೂಪಾಯಿ ಅಷ್ಟೇ ಲೆಕ್ಕ ಬಂದಿತ್ತು. ಆದರೆ ಇನ್ನಷ್ಟು ಎಲ್ಲಿ ಕೊಟ್ಟಿದ್ದೀನಿ ಮತ್ತು ಅದು ಹಚ್ಚಾಕ ನೆನಪಾಗಿಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಒಂದೊಂದು ಸಲ ನಾಳೆ ಹಚ್ಚನ್ ಬಿಡು ಅಂತೇಳಿ ಹಂಗೆ ಬಿಟ್ಬಿಟ್ಟಿರ್ತೀನಿ. ಮತ್ತು ಅದು ಹಚ್ಚೋದನ್ನು ಅಂದ್ರೆ ಬರೆಯೋದನ್ನು ನೆನಪಾಗಂಗಿಲ್ಲ ರೀ. ಹೀಗಾಗಿ ಮಿಸ್ಟೇಕಾಗಿ 1,000 ರೂಪಾಯಿ ಸ್ವಲ್ಪ ಏನಂತಾರೆ ಖರ್ಚು ಜಾಸ್ತಿ ಆಗೈತಿ. ಆದರೆ ಎಲ್ಲಿ ಹೋಯಿತು ಅಂತ ವಿಚಾರ ಮಾಡ್ತಾ ಇದ್ದೆ. ಅದೇ ನಮ್ಮ ಮನೆಯವ್ರಿಗೆ ಬಂದ ಕೂಡಲೇ ಹೇಳಿದೆ, ಆಯ್ತು ಹೋಲ್ ಬಿಡು, ಎದಕ್ಕೆ ತಲೆ ಕೆಡ್ಸ್ಕೊಳಕತ್ತಿ, ಎಲ್ಲರೂ ಕೊಟ್ಟಿರ್ಬೇಕಂತ ಅಂದರು. ಆದರೂ ನಮ್ಮ ತಲೆಯೊಳಗೆ ಎಲ್ಲಿ ಕೊಟ್ಟೆ ಅನ್ನೋದು ನೆನಪು ಇರ್ಲಿಕ್ಕಂದ್ರೆ ಸ್ವಲ್ಪ ಟೆನ್ಷನ್ ಅನ್ನಿಸ್ತಾ ಇರ್ತೈತಿ. ಆದ್ರೆ ಮುಂದಿನ ತಿಂಗಳಿಂದ ಸರಿಯಾಗಿ ಬರ್ದಿಟ್ರೆ ಆಯ್ತು ಅಂತ ಅಂದ್ಕೊಂಡಿರಿ. ಅಂದ್ರೆ ಸಂಜೆ ಆದ ಕೂಡಲೇ ಬರಿಬೇಕಂತೀನಿ, ಮತ್ತು ನೆನಪು ಹಾರ್ಬಿಡ್ತೈತಿ. ಮತ್ತು ನಾಳೆ ಅದು ನೆನಪಾಗ್ಲಿಕ್ಕಂದ್ರೆ ಹಾಗೆ ಅದು ಹೋಗ್ಬಿಡ್ತೈತಿ ರೀ. ಹಾಗಾಗಿ 1,000 1,200 ರೂಪಾಯಿ ಸ್ವಲ್ಪ ಮಿಸ್ಟೇಕ್ ಆಗಿದ್ದು ಈ ಸಲ ಲೆಕ್ಕ ಒಳಗೆ ರೀ. ಈಗ ಮಧ್ಯಾಹ್ನ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಅನ್ನ ಮಾಡಿಟ್ಟಿದ್ದೀನಿ ಮತ್ತು ಟೊಮೊಟೊ ಸಾರು ಮಾಡಿದ್ದೀನಿ. ಸ್ವಲ್ಪ ಹಪ್ಪಳನ ಫ್ರೈ ಮಾಡಿ ಕೊಟ್ರೆ ಆಯ್ತು ಅಂತಾರೆ. ಮತ್ತು ನಿಮ್ಮ ಸಂಗಟು ಹಪ್ಪಳ ಫ್ರೈ ಮಾಡೋದು ಸೇರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ನಿನ್ನೆ ಹಪ್ಪಳ ಮಾಡಿ ಇಟ್ಟಿದ್ದೆ ರೀ. ಆ್ಯಕ್ಚುಲಿ ನಿನ್ನೆನೇ ಹಾಕಬೇಕಿತ್ತು, ಫಸ್ಟಿಗೆ ಸ್ವಲ್ಪ ಹಾಕಿದ್ದೆ, ಮತ್ತು ಎಡಿಟ್ ಮಾಡೋ ಮುಂದಾಗಿದ್ದು ನೆನಪಾಗಿಲ್ಲ ರೀ. ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ಮೇಲೆ ನೆನಪಾಯಿತು. ಮತ್ತು ಇನ್ನೇನು ಮಾಡೋಕ್ಕಾಗಂಗಿಲ್ಲಲ್ಲ. ಅಂದ್ರೆ ಎಡಿಟ್ ಮಾಡೋ ಮುಂದಾಗ ಸ್ವಲ್ಪ ಭಾಳ ವಿಚಾರ ಮಾಡ್ಬೇಕಾಕೈತಿ. ಒಂದ್ಸಲ ಮಿಸ್ಟೇಕ್ ಆಗ್ಬಿಡ್ತಂದ್ರೆ ಮತ್ತು ನಿಮಗೂ ಅಕ್ಕ ಇದನ್ನ ತೋರಿಸಿದ್ಲು ಮತ್ತು ಅದನ್ನ ಹಾಕಿಲ್ಲ ಹೀಗೆಲ್ಲ ಅಂತಿರ್ತೀರಂತ ಭಯನೂ ಇರ್ತೈತಿ. ಯಾಕಂದ್ರೆ ನಮಗೂ ಎಷ್ಟಂತೆ ನೆನಪು ಇಟ್ಕೊಳಕ್ಕೆ ಆಗಂಗಿಲ್ಲಲ್ರಿ, ಒಂದೊಂದು ಸಲ ಹಂಗೆ ಆಗ್ತಾ ಇರ್ತೈತಿ. ಅದಕ್ಕೆ ಸಾರಿನೂ ಕೇಳ್ತೀನಿ. ಆ್ಯಕ್ಚುಲಿ ನಿನ್ನೆನೇ ಹಾಕಬೇಕಿತ್ತು ಹಪ್ಪಳ, ಆದಮೇಲೆ ಇದನ್ನ ಫ್ರೈ ಮಾಡಿ ಅದು ಇಡೋನು. ಅದಕ್ಕಾಗಿ ಇವತ್ತು ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು ನೋಡ್ರಿ. ಎಷ್ಟು ಮಸ್ತಾಗಿ ಬಂದವು. ಇಷ್ಟೇ ಇದ್ದಿದ್ದು ಇಷ್ಟು ದೊಡ್ಡ ಆಗ್ತಾವೆ ಮತ್ತು ಭಾಳ ಮೆತ್ತಗೆ ಆಗ್ತಾವೆ ರೀ. ಬಾಯಾಗಿಟ್ರೆ ಹಂಗೆ ಕರಗಿ ಬಿಡ್ತಾವೆ. ಮತ್ತು ಮಾಡೋದನ್ನು ಕೆಲಸ ದೊಡ್ಡದಲ್ರಿ, ಈಜಿಯಾಗಿ ಮಾಡ್ಕೋಬೋದು. ನಿನ್ನೆ ವಿಡಿಯೋದೊಳಗೆ ಅದನ್ನ ಹೆಂಗೆ ರೆಡಿ ಮಾಡ್ತೀನಂತ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಐತ್ಲ ಹಪ್ಪಳ ಮಾಡೋದು ಮತ್ತು ಯಾರೆಲ್ಲ ಇಷ್ಟಪಟ್ಟು ತಿಂತೀರಿ, ಮನೆಯೊಳಗೆ ಈ ರೀತಿ ಮಾಡ್ಕೋಬೋದು ನೋಡ್ರಿ. ಈಗ ನಾನು ಸ್ವಲ್ಪ ಹಪ್ಪಳನ ಫ್ರೈ ಮಾಡಿಬಿಟ್ಟು ಅನ್ನ ಸಾಂಬಾರು ಮಾಡಿದ್ದೆ ರೀ. ಇವತ್ತು ಮಧ್ಯಾಹ್ನ ಊಟ ಇಷ್ಟ ಅಂದರೆ ರೊಟ್ಟಿ ಗಿಟ್ಟಿ ಏನು ಮಾಡೋಕೆ ಹೋಗಿಲ್ಲ, ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದು. ಮನು ಇದ್ರೆ ಬರ್ತಡೇಗೆ ಹೋಗ್ತಾನಂತ, ತನು ಇದ್ರೆ ಕಾಲೇಜ್ಗೆ ಹೋಗ್ಯಾಳು. ನಾನು ಒಬ್ಬಾಕಿನೇ ಇದ್ದೆ ರೀ. ಅದಕ್ಕಾಗಿ ಮಸ್ತಾಗಿ ಒಬ್ಬಾಕಿ ಕುಂತ ಊಟ ಮಾಡಾಕಂತೀನಿ ನೋಡ್ರಿ. ಇನ್ನು ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ವಿಡಿಯೋ ಎಲ್ಲ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಎಲ್ಲ ಮುಗಿಸ್ಬಿಟ್ಟು, ಅಂದ್ರೆ ಶಾರ್ಟ್ಸ್ ವಿಡಿಯೋ ರೀ. ಈಗ ಚಾ ಮತ್ತು ಹಪ್ಪಳ ತಿನ್ನಾಕಂತೀನಿ ನೋಡ್ರಿ. ನಮ್ಮ ತನು ಹಪ್ಪಳ ಫ್ರೈ ಮಾಡಿದ್ಲು, ನಾನಿದ್ರೆ ಚಾ ಮಾಡ್ಕೊಂಡಿದ್ದೆ. ಮಸ್ತಾಗಿ ಚಾ ಕುಡಿದ್ಬಿಟ್ಟು ನನ್ನ ಮಗ ಇದ್ರೆ ಈ ಕಡೆ ಊಟ ಮಾಡಾಕತ್ತಾನು. ಅಂದ್ರೆ ಅವ್ರ ಫ್ರೆಂಡ್ ಬರ್ತಡೇ ಐತೆ ಅಂತ ಹೋಗಿದ್ದಾರೆ, ಈಗ ಬಂದಾನು. ಇವಾಗ ಊಟ ಮಾಡಾಕತ್ತಾನು. ಟೈಮ್ 6:30 7 ಆಗಕ್ಕೆ ಬಂದೈತಿ. ಇವಾಗ ನಾವು ಚಹಾ ಕುಡಿಯಾಕತ್ತೀವಿ. ನಮ್ಮ ಮನೆಯವ್ರು ಇದ್ರೆ ಮೊಬೈಲ್ ನೋಡ್ಕೊಂತ ನಿಂತಿದ್ರು. ಇವತ್ತು ತನು ಇದ್ರೆ ಅನ್ನ ಒಗ್ಗರಣೆ ಹಾಕಿ ಕೊಟ್ಲು. ನಮ್ಮ ಮನೆಯವ್ರು ಇದ್ರೆ ಅನ್ನ ಸಾರು ಅಷ್ಟೇ ಊಟ ಮಾಡಿದರು, ಏನು ಬೇಡ ಅಂತಂದ್ರು. ಅಂದ್ರೆ ಸಂಜೆ ಮುಂದೆ ಅಂದ್ರೆ ಲೇಟ್ ಮಾಡಿ ಊಟ ಮಾಡೀನಿ, ಹಸಿವು ಇಲ್ಲ ನನಗೆ, ಅದಕ್ಕೆ ಅನ್ನ ಸಾಂಬಾರು ಅಷ್ಟೇ ಊಟ ಮಾಡ್ತೀನಂತಂದರು. ಆಯ್ತಂತ ನಾವು ಹಿಂದಿಗಡೆ ಅನ್ನ ಒಗ್ಗರಣೆ ಹಾಕಿ ಕೊಟ್ಟ ಕೂಡಲೇ ನಾನು ಊಟ ಮಾಡಿದೆ ರೀ. ಊಟ ಗೀಟ ಎಲ್ಲ ಮುಗಿಸ್ಬಿಟ್ಟು ಬಾಂಡೆ ತೊಳೆದು ಗ್ಯಾಸ್ ಕಟ್ಟಿ ಎಲ್ಲ ಸ್ವಚ್ಛ ಮಾಡಿದ್ಮೇಲೆ ಇವತ್ತೊಂದು ಕೆಲಸ ಮಾಡಬೇಕಾಗೈತ್ರಿ. ಅಂದ್ರೆ ಭಾಳ ದಿವಸದಿಂದ ಪೆಂಡಿಂಗ್ ಐತಿ, ಅಂದ್ರೆ 3-4 ತಿಂಗಳು ಆಯ್ತು ಅನ್ಸುತ್ತೆ. ಇದನ್ನ ಕಡಾಯಿ ಸ್ವಚ್ಛ ಮಾಡ್ಬೇಕಂತ ಹೇಳಿ ಭಾಳ ಜನ ಬೈದಿರ್ಬೇಕು ಅನ್ಸುತ್ತೆ ನನಗೆ ಮನ್ಸೊಳಗೆ. ಏನಕ್ಕ ಇಷ್ಟೆಲ್ಲ ಸ್ವಚ್ಛ ಇದ್ದಿ, ಈ ರೀತಿ ಕಡಾಯಿ ಒಳಗೆ ಫ್ರೈ ಮಾಡ್ತೆ ಅಂತ ಅನ್ಕೊಂಡಿರ್ಬೇಕಂತ. ಅದು ಫ್ರೈ ಮಾಡಿದಾಗ ಒಮ್ಮೆ ನಾನು ಅನ್ಕೊತಾ ಇರ್ತೀನಿ, ಅಂದ್ರೆ ಅನ್ಕೊಂಡಿರೋ ಬಿಟ್ಟಿರೋ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಅದನ್ನ ಅನ್ಕೋತಾ ಇರ್ತೀನಿ. ಎಷ್ಟು ಗಲೀಜಾಗೈತಿ, ಏನಂತಾರೇನಪ್ಪ, ಸ್ವಚ್ಛ ಮಾಡ್ಬೇಕಂತ ಅನ್ಕೊತಾ ಇರ್ತೀನಿ. ಬಟ್ ಮಾಡೋದೇನೇ ಆಗಿತ್ತಿಲ್ಲ ರೀ. ಇವತ್ತು ಫೈನಲಿ ಮಾಡೇಬೇಕಂತ ಡಿಸೈಡ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಬಾಂಡೆ ತೊಳೆದು ಗ್ಯಾಸ್ ಕಟ್ಟಿ ಎಲ್ಲ ತೊಳೆದ್ಮೇಲೆ ಇದನ್ನಷ್ಟು ಸ್ವಚ್ಛ ಮಾಡಿ ಇಟ್ರಾಯ್ತು ಅಂಥೇಳಿ ಸ್ವಚ್ಛ ಮಾಡಾಕಂತೀನಿ ನೋಡ್ರಿ. ಅಂದರೆ ಸ್ವಚ್ಛ ಮಾಡೋದು ಅದು ಒಂದು ಟೆಕ್ನಿಕ್ ಐತ್ರಿ. ಭಾಳ ದಿವಸದಿಂದ ಇದು ಕಬ್ಬಿಣ ಕಡಾಯಿ ಸ್ವಚ್ಛ ಮಾಡಿತ್ತಿಲ್ಲ ಅಂದ್ರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಜಸ್ಟ್ ಅಂದ್ರೆ ಭಾಳ ಕಾಯಿಸ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಸಬೀನ ಮತ್ತು ನಿಂಬೆಹಣ್ಣು ಹಾಕಿಬಿಟ್ಟು ಸ್ವಚ್ಛ ಮಾಡ್ಬೇಕ್ರಿ. ಭಾಳ ಅಂದ್ರೆ ಭಾಳ ಏನಂತ ಸ್ವಚ್ಛ ಆಗ್ತೈತಿ, ಆದರೂ ಸ್ವಲ್ಪ ಕೈ ನೋಸ್ತಾವೆ ನೋಡ್ರಿ. ಒಂದು 25 ನಿಮಿಷ ಬೇಕಾಯ್ತು ನನಗೆ ಇದು ಒಂದೇ ಕಡಾಯಿ ತಿಕ್ಕಾಕ್ರಿ. ಅಂದ್ರೆ ಜಾಸ್ತಿ ಕಬ್ಬಿಣ ಬಾಂಡೆ ಇದ್ಬಿಟ್ರೆ ಇದೇ ರೀತಿ ಒಂದೊಂದಾಗೆ ಸ್ವಚ್ಛ ಮಾಡ್ಕೋಬೇಕು. ಒಂದೇ ಸಲಕ್ಕೆ ಎಲ್ಲ ಸ್ವಚ್ಛ ಮಾಡ್ತೀನಿ ಅಂದ್ರೆ ಫುಲ್ ಕೈ ನೋವು ಬರ್ತಾವೆ ನೋಡ್ರಿ. ಒಂದ್ಸಲ ಹಾಗೆ ಆಗಿತ್ತು ನನಗೆ. ಅಂದ್ರೆ ಭಾಳ ದಿವಸ ಆಯ್ತು ಅನ್ಸುತ್ತೆ, 5-6 ತಿಂಗಳು ಆಗಿರಬೇಕು ಅವಾಗ ಸ್ವಚ್ಛ ಮಾಡಿದ್ದಿದ್ದು. ಅಂದ್ರೆ ಅವಾಗವಾಗ ಸ್ವಚ್ಛ ಮಾಡ್ತಾಯಿದ್ರೆ ಎಷ್ಟು ಹೈರಾಣ ಆಗಂಗಿಲ್ಲ ರೀ. ತಿಂಗ್ಳಿಗೆ ಒಂದ್ಸಲ ಈ ರೀತಿ ಎಲ್ಲ ನೀಟಾಗಿ ಸ್ವಚ್ಛ ಮಾಡಿ ಇಟ್ಕೊಂಡ್ಬಿಟ್ರೆ ಕಷ್ಟ ಅಂತ ಅನ್ಸಂಗಿಲ್ಲ. ನಾವು ಒಮ್ಮೆ 4-5 ತಿಂಗಳಿಗೊಮ್ಮೆ ಸ್ವಚ್ಛ ಮಾಡಕ್ಕೆ ಹೋದಿವಿ ಅಂದ್ರೆ 4-5 ತಿಂಗಳದ ಎಫೆಕ್ಟ್ ಒಂದೇ ಸಲಕ್ಕನ ಹಾಕ್ಬಿಡ್ಬೇಕಾಗುತ್ತೆ. ನಂದಂತೂ ಕೈ ನುಸಕ್ಕೆ ಸ್ಟಾರ್ಟ್ ಆಗಿತ್ತು ಅಂದ್ರೆ ಇದೆಲ್ಲ ಕ್ಲೀನ್ ಮಾಡಿ ಮುಗ್ಸಟ್ಕೆ ರೀ.
ಕಡಾಯಿ ಸ್ವಲ್ಪ ಬಿಸಿ ಮಾಡ್ಕೊಂಡ್ಮೇಲೆ ಸ್ವಲ್ಪ 1 ಚಮಚದಷ್ಟು ಸಬೀನಾ ಪುಡಿ ರೀ ಮತ್ತು ನಿಂಬೆಹಣ್ಣು ತೊಗೊಂಡ್ಬಿಟ್ಟು ಈ ರೀತಿ ಬಿಸಿ ಇದ್ದಾಗನ ಎಲ್ಲ ತಿಕ್ಬೇಕ್ರಿ. ಅಂದ್ರೆ ಒಂದು 5 ನಿಮಿಷ ಇದೇ ರೀತಿ ತಿಕ್ತಾ ಇರಬೇಕು. ಪಟ್ಟಂತ ಹೋಗಂಗಿಲ್ಲ ರೀ, ಸ್ವಲ್ಪ ಟೈಮ್ ತಗೋತೈತಿ. ಅಂದ್ರೆ ಒಂದು 20-25 ನಿಮಿಷ ಬೇಕಾಗ್ತೈತಿ ಒಂದು ಸ್ವಚ್ಛ ಮಾಡಾಕ್ರಿ. ಅಂದ್ರೆ ಕೈನೂ ನೋಸ್ತೈತಿ, ಸ್ವಲ್ಪ ತಂತಿಲೇ ತಿಕ್ಕಬೇಕಾಗುತ್ತೆ. ಅವಾಗವಾಗ ಸ್ವಚ್ಛ ಮಾಡ್ತಾಯಿದ್ರೆ ಇಷ್ಟು ಕಷ್ಟ ಅಂತ ಅನ್ಸಂಗಿಲ್ಲ ರೀ. ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದ್ಸಲ ಈ ರೀತಿ ಎಲ್ಲ ತಿಕ್ಬಿಟ್ಟು ತೊಳೆದ್ಬಿಟ್ರೆ ಭಾಳ ದಿವ್ಸ ತನಕನೂ ತಾಕೆ ಬರ್ತಾವೆ. ಇಷ್ಟೆಲ್ಲ ಮಾಡೋಕ್ಕಾಗ್ಲಿಕ್ಕಂದ್ರೆ ಹೊಸ ತರ್ಬೋದು, ಅದು ಬೆಸ್ಟ್ ರೀ. ನಾನು ಇದನ್ನ ತೊಗೊಂಡ್ಬಿಟ್ಟು 8-10 ವರ್ಷ ಆಯಿತು ಯೂಸ್ ಮಾಡಾಕತ್ತು. ಅವಾಗವಾಗ ಈ ರೀತಿ ಸ್ವಚ್ಛ ಮಾಡ್ತಾಯಿದ್ದೆ. ಇತ್ತೀಚೆಗೆ ಒಂದು 4-5 ತಿಂಗಳಾಯಿತು ಸ್ವಚ್ಛನೇ ಮಾಡಿತ್ತಿಲ್ಲ ರೀ. ಅದಕ್ಕಾಗಿ ಇವತ್ತು ಫೈನಲಿ ಸ್ವಚ್ಛ ಮಾಡಾಕತ್ತಿದ್ದು ನೋಡ್ರಿ. ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿ ತಿಕ್ಕಿದ ಕೂಡಲೇ ಯಾವ ರೀತಿ ಬೆಳಗಾಗಕ್ಕೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಮತ್ತು ಹೈರಾಣು ಜಾಸ್ತಿ ಅಂತ ಅನ್ಸಂಗಿಲ್ಲ, ಸ್ವಲ್ಪ ತಣ್ಣಗಾದಂಗೆ ಆಗಿತ್ತ. ಮತ್ತೊಂದು ಚೂರ ಬಿಸಿ ಮಾಡಿಕೊಂಡೆ ನೋಡ್ರಿ. ಬಿಸಿ ಇದ್ದಾಗ ಸ್ವಲ್ಪ ಜಲ್ದಿ ಇದು ಹೋಗ್ತೈತ್ರಿ ಕಪ್ಪಾಗಿದ್ದು, ಅದಕ್ಕಾಗಿ ಬಿಸಿ ಮಾಡ್ಕೋಬೇಕು. ಮತ್ತೊಂದು ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಈ ರೀತಿ ಎಲ್ಲ ನಿಂಬೆಹಣ್ಣು ಹಚ್ಚಿ ತಿಕ್ಕಿದ ಮೇಲೆ ತಂತಿಲೇ ತಿಕ್ಕಬೇಕಾಗುತ್ತೆ ರೀ. ಅಂದ್ರೆ ಬಾಂಡೆ ತಿಕ್ಕೋ ತಂತಿ ಅಂತ ಸಿಗ್ತೈತಲ್ರಿ, ಎಲ್ಲರೂ ಯೂಸ್ ಮಾಡ್ತಾರೆ ಅಂತ ಅನ್ಕೊತೀನಿ. ನಾನು ಅದು ಜಾಸ್ತಿ ಕಪ್ಪಾಗಿದ್ದ ಬಾಂಡೆಗೆ ಅದನ್ನ ಯೂಸ್ ಮಾಡ್ತೀನಿ ನೋಡ್ರಿ. ಅದನ್ನ ಈ ತೊಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಭಾರ ಹಾಕಿಬಿಟ್ಟು ತಿಕ್ಕಬೇಕಾಗುತ್ತೆ ರೀ. ಅಂದ್ರೆ ಭಾಳ ದಿವ್ಸದಿತ್ತಂದ್ರೆ ಸ್ವಲ್ಪ ಎಫೆಕ್ಟ್ ಬೀಳೋದನ್ನ ರೀ. ಅದಕ್ಕಾಗಿ ಈ ರೀತಿ ಎಲ್ಲ ನೀಟಾಗಿ ತಿಕ್ಕೋಬೇಕು ನೋಡ್ರಿ. ಪೇಷನ್ಸ್ ಬೇಕಾಗ್ತೈತಿ, ಪಟ್ ಅಂತೇಳಿ ಯಾವುದೂ ಕೆಲಸ ಆಗಂಗಿಲ್ಲ ರೀ. ನನಗಂತೂ ಸ್ವಲ್ಪ ಟೆನ್ಷನ್ನು ಆಗ್ತಾ ಇರ್ತೈತಿ, ಅಂದ್ರೆ ಸ್ವಚ್ಛ ಮಾಡಬೇಕಾಗಿರ್ತೈತಿ. ಆದ್ರೆ ಅದು ಮಾಡೋ ಮುಂದಾಗ ಏನಪ್ಪ ಇಷ್ಟು ಹೈರಾಣ ಆಗ್ತೈತಿ ಅಂತ ಅನಿಸ್ತಿರ್ತೈತಿ. ಅದಕ್ಕೆ ಹೇಳೋದ್ರಿ, ಭಾಳ ದಿವಸ ಬಿಟ್ಟರೆ ಹಿಂಗೆ ಆಗೋದು ಯಾವುದೇ ಕೆಲಸ ಆಗಲಿ. ಈಗ ರೀ ಈ ರೀತಿ ಒಂದು 5 ನಿಮಿಷ ತಿಕ್ಕಿದ್ ನೋಡ್ರಿ. ಇನ್ನೊಂದು ರೌಂಡ ತಿಕ್ಕಬೇಕು, ಯಾಕಂದ್ರೆ ಭಾಳ ದಿವ್ಸದಿಂದ ತಿಕ್ಕಿತಿಲ್ಲಲ್ಲ, ಅದಕ್ಕಾಗಿ ಇನ್ನೊಂದು ರೌಂಡ ತಿಕ್ಕಬೇಕಾಗುತ್ತಾ. ಇನ್ನೊಂದು ಚೂರ ಕಪ್ಪ ಐತಲ್ರಿ, ಅದಕ್ಕಾಗಿ ಇನ್ನೊಂದ್ಸಲ ತಿಕ್ಬಿಡ್ತೀನಿ. ಇಷ್ಟೇ ಸಾಕಂದ್ರೆ ಬಿಡ್ಬೋದು, ಕೈ ನೋವು ಸಾಕತ್ತಿದ್ರೆ. ಆದರೆ ಇನ್ನೊಂದು ಚೂರ ಬೆಳ್ಳಗಾಗಬೇಕಂದ್ರೆ ಇನ್ನೊಂದ್ಸಲ ಅದೇ ರೀತಿ ಮಾಡ್ಬೇಕ್ರಿ. ಅಂದ್ರೆ ಫಸ್ಟ್ ಯಾವ ರೀತಿ ಮಾಡಿದ್ದೀವಲ್ಲ ಎಲ್ಲ ತೊಳ್ಕೊಂಬಿಟ್ಟು ಸ್ವಲ್ಪ ಮತ್ತೆ ಬಿಸಿ ಮಾಡಿಬಿಟ್ಟು ಮತ್ತೊಂದು ಸ್ವಲ್ಪ ಸಬೀನ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕಿ ಮತ್ತೊಂದು ಸಲ ಎಲ್ಲ ಉಜ್ಜಿಬಿಟ್ಟು ಮತ್ತೆ ಸ್ವಲ್ಪ ತಂತಿಲಿ ತಿಕ್ಬಿಟ್ರೆ, ಅಂದ್ರೆ ಬಾಂಡೆ ತಿಕ್ಕೋದು ತಂತಿ ಬರುತ್ತಲ್ರಿ, ಅದರಲ್ಲಿ ತಿಕ್ಬಿಟ್ರೆ ಪೂರ್ತಿಯಾಗಿ ಬೆಳ್ಳಗಾಗ್ತೈತಿ. ಯಾವ ರೀತಿ ಆಗೈತೆ ಅಂತ ಲಾಸ್ಟ್ ತೋರಿಸ್ತೀನಿ ರೀ. ಫುಲ್ ಹೊಸ ತಂದರ್ಗತ್ಲೆನೇ ಆಗಿರ್ತೈತಿ. ಅಂದ್ರೆ ಕೆಳಗಡೆದಲ್ಲ ರೀ, ಮ್ಯಾಲಿಂದ ಒಳಗಡೆದು. ಕೆಳಗಡೆ ತಿಕ್ಕಾಕಂತೂ ಆಗಂಗಿಲ್ಲ, ತಿಕ್ಕಾಕನು ಹೋಗಾಕ ಹೋಗ್ಬಾರ್ದು. ಒಳಗಡೆದು ಏನೈತಲ್ಲ ಅಷ್ಟೇ ತಿಕ್ಕಬೇಕಾಗುತ್ತೆ.
ಈಗ ಈ ರೀತಿ ಸಬೀನಾ ಮತ್ತು ನಿಂಬೆಹಣ್ಣು ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ತಿಕ್ಕಾಕತ್ತಿದ್ದು ನೋಡ್ರಿ. ಹಂಗೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದು. ಫೈನಲಿ ಮತ್ತಷ್ಟು ನಿಂಬೆಹಣ್ಣು ಹಚ್ಚಿ ಈ ರೀತಿ ತಿಕ್ಕಿದ ಮೇಲೆ ಯಾವ ರೀತಿ ಬೆಳಗಾಗಕ್ಕೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಈ ರೀತಿ ಸೆಕೆಂಡ್ ಟೈಮ್ ಏನು ಭಾಳ ಕಷ್ಟ ಅಂತ ಅನ್ಸಂಗಿಲ್ಲ ರೀ. ಫಸ್ಟ್ ಟೈಮ್ನ ಸ್ವಲ್ಪ ಹೈರಾಣ ಅನಿಸ್ತೈತಿ, ಒಂದು 5 ನಿಮಿಷ ತಿಕ್ಕಬೇಕಾಗುತ್ತೆ. ಸೆಕೆಂಡ್ ಟೈಮ್ ಒಂದು 2 ನಿಮಿಷದೊಳಗೆ ಕ್ಲೀನ್ ಆಗ್ಬಿಡ್ತೈತಿ. ಮತ್ತು ಭಾಳ ಹೈರಾಣ ಅಂತ ಅನ್ಸಂಗಿಲ್ಲ ರೀ. ಸೆಕೆಂಡ್ ಟೈಮ್ ತಿಕ್ಕ ಮುಂದಾಗ ಫಸ್ಟಿಗೆ ಸ್ವಲ್ಪ ಹೈರಾಣ ಅಂತ ಅನಿಸ್ತಿರ್ತೈತಿ, ಅಂದ್ರೆ ಸ್ವಲ್ಪ ಕೈ ನುಸ್ತಾ ಇರ್ತಾವೆ ತಿಕ್ಕ ಮುಂದಾಗ ರೀ. ಪ್ರೆಷರ್ ಹಾಕಿ ತಿಕ್ಕಬೇಕಾಗುತ್ತೆ. ಅಂದ್ರೆ ಅದು ಅಷ್ಟು ಈಸಿಯಾಗಿ ಹೋಗಂಗಿಲ್ಲ ರೀ, ಭಾಳ ದಿವ್ಸದಿಂದ ಅದು ಕಪ್ಪಾಗಿದ್ದಿತ್ತಂದ್ರೆ. ಫೈನಲಿ ಈ ರೀತಿ ಸ್ವಚ್ಛ ಆಯ್ತು ನೋಡ್ರಿ. ಯಾವ ರೀತಿ ಕಾಣಕತ್ತೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ನೀವು ಈ ರೀತಿ ಮಾಡ್ಬೋದು ಇಷ್ಟ ಇದ್ದರೆ. ಅಂದ್ರೆ ಕಷ್ಟ ಆಗ್ತೈತೆ ಸ್ವಲ್ಪ ಅಷ್ಟೇ ರೀ. ಯಾವುದೇ ಕೆಲಸ ಇಷ್ಟಪಟ್ಟು ಮಾಡಿಬಿಟ್ರೆ ಅದು ಖುಷಿನೂ ಅನ್ನಿಸ್ತೈತಿ ಮತ್ತು ಕ್ಲೀನಾಗಿನೂ ಇರ್ತೈತಲ್ರಿ. ಒಂದ್ಸಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮತ್ತೊಂದು ತಿಂಗಳ ತನಕ ಆರಾಮ್ಸ್ರಿ ಯೂಸ್ ಮಾಡ್ಕೋಬೋದು. ಹೊಸ ತೊಳಕ್ಕೆ ಹೋದ್ರೆ ಒಂದು 200-300 ರೂಪಾಯಿ ಬೀಳ್ತೈತಿ. ಆದ್ರೆ ಇಷ್ಟೆಲ್ಲ ಯಾರು ಕಷ್ಟಪಡೋರು ಅಂತ ಒಬ್ಬೊಬ್ರು ಅಂತಿರ್ತಾರೆ ರೀ. ಆದ್ರೆ ದರ್ಸಲ ಅಂತೂ ಹೊಸ ತೊಳಕ್ಕೆ ಆಗಂಗಿಲ್ಲಲ್ಲ. ಒಂದು 15-20 ನಿಮಿಷ ಎಫೆಕ್ಟ್ ಹಾಕಿಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಮಸ್ತಾಗೆ ಕಾಣ್ತೈತಿ ನೋಡ್ರಿ. ಈಗ ಲಾಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ನೀಟಾಗಿ ಒಂದು ಅರ್ಬಿಲಿ ಒರೆಸ್ಬಿಟ್ಟು ಹಂಗೆ ಇಡಾಕೆ ಹೋಗ್ಬಾರ್ದು. ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ಟು ಒಂದು ನಾಲ್ಕೈದು ಹನಿ ಎಣ್ಣೆ ಹಾಕಿಬಿಟ್ಟು ಒರೆಸ್ಬಿಟ್ಟು ಇಟ್ಕೋಬೇಕ್ರಿ. ಅವಾಗ ಜಂಗ್ ಹತ್ತಂಗಿಲ್ಲ, ಅಂದ್ರೆ ಅದು ಕಪ್ಪ ಆಗ್ತೈತಲ್ರಿ ಒಳಗೆ, ಆ ರೀತಿ ಆಗಂಗಿಲ್ಲ. ಯಾವಾಗಲೂ ಮಾಡಿದಾಗ ಒಂದ್ಸಲ ನೀಟಾಗಿ ತಿಕ್ಬಿಟ್ರೆ ಆ ರೀತಿ ಆಗಂಗಿಲ್ಲ ಖರೆ ರೀ. ನಾವು ಸೋಮಾರಿಗಳು, ಅಷ್ಟೊಂದು ನೀಟಾಗಿ ತಿಕ್ಕಕ್ಕೆ ಹೋಗಂಗಿಲ್ಲ. ಬಡ ಬಡ ಹೆಂಗಾರೆ ಅಂದ್ರೆ ಸೋಪ್ ಹಚ್ಚಿ ತೊಳಿತೀವಿ, ಈ ರೀತಿ ತಂತಿ ಎಲ್ಲ ಹಚ್ಚಿ ತಿಕ್ಕಕ್ಕೆ ಹೋಗಂಗಿಲ್ಲ. ಅದಕ್ಕಾಗಿ ಜಲ್ದಿ ಕಪ್ಪ ಆಗ್ತಾವು. ಅವಾಗವಾಗ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ರೆ ಈ ರೀತಿ ಸ್ವಚ್ಛ ಇರ್ತೈತೆ ನೋಡ್ರಿ. ಫೈನಲಿ ಕ್ಲೀನ್ ಆಯಿತು. ಇನ್ನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ನೋಡ್ರಿ. ಲಾಸ್ಟಿಗೆ ಏನಂತ ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ರೆ ಮನ್ಕೊಂಬಿಡೋದು. ನನಗಂತೂ ನಿದ್ದೆ ಬರೋಕೆ ಸ್ಟಾರ್ಟ್ ಆಗಿದ್ದು. ಅದಕ್ಕಾಗಿ ಎಲ್ಲನೂ ಅಡುಗೆ ಮನೆ ಈ ರೀತಿ ಮನ್ಕೊಳ್ಳೋ ಮುಂದಾಗ ಮಾಡಿ ಇಟ್ಬಿಟ್ರೆ ಮತ್ತು ಬೆಳಗ್ಗೆ ಈಜಿ ಅನ್ಸುತ್ತೆ ರೀ ಕೆಲಸ. ಮತ್ತು ಎದ್ದ ಕೂಡಲೇ ಮೈಂಡು ಫ್ರೆಶ್ ಅನಿಸುತ್ತೆ. ಎಲ್ಲನೂ ಕ್ಲೀನಾಗಿ ಇದ್ಬಿಟ್ರೆ ಬೆಳಗ್ಗೆ ಎದ್ದು ಬಾಂಡೆ ಇದ್ರೆ ಮತ್ತು ಗ್ಯಾಸ್ ಕಟ್ಟೆಲ್ಲ ಹೊಲಸಿದ್ಬಿಟ್ರೆ ಏನು ಕೆಲಸ ಮಾಡೋಕ್ಕೂ ಆಗಂಗಿಲ್ಲ ರೀ, ಮೂಡ ಆಫ್ ಆಗ್ಬಿಡ್ತೈತಿ. ಅದಕ್ಕಾಗಿ ನಾನು ಯಾವಾಗಲೂ ಇದೇ ರೀತಿ ಅಡುಗೆ ಮನೆ ಕ್ಲೀನ್ ಮಾಡಿ ಇಟ್ಟನ ಮನ್ಕೋದ್ರೆ. ಯಾವಾಗಾರ ಒಂದ್ಸಲ ಹಂಗೆ ಇಟ್ಟಿರ್ತೀನಿ. ಅಂದ್ರೆ ಎಲ್ಲರೂ ಹೋಗಿ ಬಂದಾಗ ಏನಾರ ಸ್ವಲ್ಪ ತಲೆ ನೋವು ಸಾಕತ್ತಿದ್ರೆ, ಆರಾಮಿರ್ಲಿಕ್ಕಂದ್ರೆ ಹಂಗೆ ಇಟ್ಟು ಮಕ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಯಾವಾಗ ಮಾಡೋದಪ್ಪ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೈತಿ. ರಾತ್ರಿನೇ ಬಾಂಡೆ ತೊಳೆದು ಗ್ಯಾಸ್ ಕಟ್ಟಿ ಎಲ್ಲ ನೀಟಾಗಿ ಒರೆಸಿ ಇಟ್ಬಿಟ್ರೆ ಮೈಂಡ್ ಫ್ರೆಶ್ ಅನ್ಸುತ್ತೆ ರೀ. ಬೆಳಗ್ಗೆ ಎದ್ದ ಕೂಡಲೇ ಮತ್ತು ನೀವಂತ ಮನ್ಕೋಬೋದು. ಅದಕ್ಕಾಗಿ ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಈಗ ಒಂದು ಗ್ಲಾಸ ಬಿಸಿನೀರು ಕಾಸ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.